Hi students, welcome to Anu Educational Channel. 7ನೇ ತರಗತಿ ಗಣಿತ ಭಾಗ 2, ಅಧ್ಯಾಯ 9 ಸುತ್ತಳತೆಗಳು ಮತ್ತು ವಿಸ್ತೀರ್ಣ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 9.2ರ 13ನೇ ಲೆಕ್ಕದಿಂದ 17ನೇ ಲೆಕ್ಕದವರೆಗೆ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 13, ಒಂದು ವೃತ್ತಾಕಾರದ ಹೂವಿನ ತೋಟವು 4 ಮೀಟರ್ ಅಗಲದ ಪಥದಿಂದ ಸುತ್ತುವರಿಯಲ್ಪಟ್ಟಿದೆ. ಹೂವಿನ ತೋಟದ ವ್ಯಾಸ 60 ಮೀಟರ್ ಆದರೆ ಈ ಪಥದ ವಿಸ್ತೀರ್ಣ ಎಷ್ಟು? ಇಲ್ಲೂ ಕೂಡ ನಾವು ಫೈನ ಬೆಲೆಯನ್ನು 3.14 ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಚಿತ್ರವನ್ನು ಅವರು ಕೊಟ್ಟಿದ್ದಾರೆ. ಇದು ತೋಟದ ವ್ಯಾಸ 66 ಮೀಟರ್. ಇಲ್ಲಿ 4 ಮೀಟರ್ ಪಥವನ್ನು ಅವರು ಸುತ್ತುವರೆದು ಕೊಟ್ಟಿದ್ದಾರೆ. ಈಗ ನಾವು ಇಲ್ಲಿ ಗಮನಿಸೋಣ. ಇದು ತೋಟದ ವ್ಯಾಸ 66 ಸೆಂಟಿಮೀಟರ್ ಇದೆ. ಇಲ್ಲಿ ಹೂವಿನ ತೋಟವು 4 ಮೀಟರ್ ಅಗಲ ಪಥದಿಂದ ಸುತ್ತುವರಿಯಲ್ಪಟ್ಟಿದೆ. ಪಥದಿಂದ ಎಂದರೆ ಇಲ್ಲಿ ನಡೆಯುವ ದಾರಿಯನ್ನು ಅವರು 4 ಮೀಟರ್ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಹೂವಿನ ತೋಟ 66 ಮೀಟರ್ ವ್ಯಾಸದಷ್ಟಿದೆ. ಈಗ ನಾವು ಈ ಪಥದ ವಿಸ್ತೀರ್ಣ ಎಷ್ಟು ಎಂದು ಕಂಡುಹಿಡಿಯಬೇಕು. ಇಲ್ಲಿ ನಾವು ಈಗ ಈ ತೋಟದ ವಿಸ್ತೀರ್ಣವನ್ನು ಕಂಡುಹಿಡಿದು ನಂತರ ಇಲ್ಲಿ ಸುತ್ತುವರೆದ ವಿಸ್ತೀರ್ಣವನ್ನು ಅಂದರೆ ಪಥದ ವಿಸ್ತೀರ್ಣವನ್ನು ಕಂಡುಹಿಡಿಯುವಾಗ ನಾವು ಇಲ್ಲಿ ತೋಟದ ವಿಸ್ತೀರ್ಣವನ್ನು ಕಳೆಯಬೇಕಾಗುತ್ತದೆ. ತೋಟದ ವಿಸ್ತೀರ್ಣವನ್ನು ಕಳೆದು ನಾವು ಪಥದ ವಿಸ್ತೀರ್ಣವನ್ನಷ್ಟೇ ಇಲ್ಲಿ ಕಂಡುಹಿಡಿಯಬೇಕಾಗಿದೆ. ಈಗ ನಾವು ಮೊದಲನೆಯದಾಗಿ ಈ ಪೂರ್ಣ ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಅಂದರೆ ತೋಟದ ವ್ಯಾಸ ಮತ್ತು ಈ ಪಥದ ಅಗಲವನ್ನು ಸೇರಿಸಿ ನಾವು ಈ ಪೂರ್ಣ ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ನಂತರ ಪೂರ್ಣ ವೃತ್ತದ ವಿಸ್ತೀರ್ಣದಲ್ಲಿ ತೋಟದ ವಿಸ್ತೀರ್ಣವನ್ನಷ್ಟೇ ಕಳೆದಾಗ ನಮಗೆ ಇಲ್ಲಿ ಪಥದ ವಿಸ್ತೀರ್ಣ ಸಿಗುತ್ತದೆ. ಈಗ ಇಲ್ಲಿ ವ್ಯಾಸ 66 ಮೀಟರ್ ಇದೆ. ಇಲ್ಲಿ ಪಥ 4 ಮೀಟರ್ ಮತ್ತು 4 ಮೀಟರ್ ಬಂತು. ಅಂದರೆ 66ಕ್ಕೆ ನಾವು 4 ಪ್ಲಸ್ 4ನ್ನು ಕೂಡಿಸಬೇಕು. ಅಂದರೆ ಇಲ್ಲಿ 4 ಪ್ಲಸ್ 4 8 ಆಯಿತು. 66ಕ್ಕೆ 8ನ್ನು ಕೂಡಿಸಿದಾಗ ಈ ಪೂರ್ಣ ವೃತ್ತದ ವ್ಯಾಸ ಸಿಗುತ್ತದೆ. ಆದ್ದರಿಂದ ವ್ಯಾಸ ಈಕ್ವಲ್ಸ್ ಟು 66 ಪ್ಲಸ್ 4 ಪ್ಲಸ್ 4. ಈಗ 66ಕ್ಕೆ ನಾವು 8ನ್ನು ಕೂಡಿಸಬೇಕು. 4 ಪ್ಲಸ್ 4 8 ಆಯಿತು. 66ಕ್ಕೆ 8ನ್ನು ಕೂಡಿಸಿದಾಗ 74 ಬಂತು. ಇದು ಪೂರ್ಣ ವ್ಯಾಸ. ಈಗ ನಾವು ಈ ಪೂರ್ಣ ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ವೃತ್ತದ ವಿಸ್ತೀರ್ಣ ಈಕ್ವಲ್ಸ್ ಟು 5r square. ಫೈನ ಬೆಲೆಯನ್ನು 3.14 ಎಂದು ತೆಗೆದುಕೊಳ್ಳಲು ಹೇಳಿದ್ದಾರೆ. ಆರ್ನ ಬೆಲೆ ಕೊಟ್ಟಿಲ್ಲ, ಇಲ್ಲಿ ವ್ಯಾಸವನ್ನು ಕೊಟ್ಟಿದ್ದಾರೆ. ವ್ಯಾಸ ಎಂದರೆ ಡಿ ಎಂದು ಅರ್ಥ. ಆರ್ನ ಸೂತ್ರ d/2 ಎಂದು ಇದೆ. ಅಂದರೆ ತ್ರಿಜ್ಯ ವ್ಯಾಸದ ಅರ್ಧದಷ್ಟಿರುತ್ತದೆ. ಇಲ್ಲಿ ವ್ಯಾಸವನ್ನು ನಾವು ಅರ್ಧಿಸೋಣ. 74/2, 74/2ರ ಸ್ಕ್ವೇರ್ 3.14. ಇಲ್ಲಿ ಎರಡರಿಂದ ನಾವು 74ನ್ನು ಭಾಗಿಸೋಣ. 2 ಒಂದ್ಲೆ 2 ಮೂರ್ಲೆ 6, ಇಲ್ಲಿ ಏಳರಲ್ಲಿ ಒಂದು ಉಳಿದಿದೆ, 14 ಆಯಿತು. 2 ಏಳಲೆ 14, ಆದ್ದರಿಂದ ಇಲ್ಲಿ 37 ಉಳಿಯಿತು. 37ರ ಸ್ಕ್ವೇರ್ 3.14 ಗುಣಿಸು 37ನ್ನು ನಾವು 2 ಬಾರಿ ಗುಣಿಸಬೇಕು. 37 ಗುಣಿಸು 37. ಈಗ 37ನ್ನು 37ಕ್ಕೆ ಗುಣಿಸಿ ಬಂದ ಉತ್ತರವನ್ನು ಬರೆಯೋಣ. 37 ಗುಣಿಸು 37, ಏಳೇಳೆ 49, ಏಳು ಮೂರಲೆ 21 ಪ್ಲಸ್ 4 25, ಎರಡನೇ ಅಂಕಿ ಮೂರರಿಂದ ಗುಣಿಸೋಣ. ಮೂರು ಏಳಲೆ 21, ಮೂರು ಮೂರಲೆ 9 ಪ್ಲಸ್ 2 11, 9, 5 ಪ್ಲಸ್ 1 6, 2 ಪ್ಲಸ್ 1 3, 1ಕ್ಕೆ 1, 1369 ಬಂದಿದೆ. 3.14 ಗುಣಿಸು 1369. ಈಗ ನಾವು 3.14ನ್ನು 1369ಕ್ಕೆ ಗುಣಿಸಬೇಕು. 1369 ಗುಣಿಸು 3.14, ನಾಲ್ಕೊಂಬತ್ತಲೆ 36, ನಾಲ್ಕಾರ್ಲೆ 24 ಪ್ಲಸ್ 3 27, ನಾಲ್ಕು ಮೂರಲೆ 12 ಪ್ಲಸ್ 2 14, ನಾಲ್ಕು ಒಂದಲೆ 4 ಪ್ಲಸ್ 1 5, ಪ್ಲಸ್ ಒಂದರಿಂದ ಗುಣಿಸಿದಾಗ ಅವೇ ಸಂಖ್ಯೆ ಬರುತ್ತವೆ. 1 ಗುಣಿಸು 9 9, 1 ಗುಣಿಸು 6 6, 1 ಗುಣಿಸು 3 3, 1 ಗುಣಿಸು 1 1. ಈಗ ಮೂರನೇ ಅಂಕಿ ಮೂರೊಂಬತ್ತಲೆ 27, ಮೂರಾರ್ಲೆ 18 ಪ್ಲಸ್ 2 20, ಮೂರು ಮೂರಲೆ 9 ಪ್ಲಸ್ 2 11, ಮೂರೊಂದಲೆ 3 ಪ್ಲಸ್ 1 4 ಬಂದಿದೆ. ಈಗ ಈ ಎಲ್ಲ ಅಂಕಿಗಳನ್ನು ಕೂಡಿಸೋಣ. 6, 9 ಪ್ಲಸ್ 7 16, 7 ಪ್ಲಸ್ 1 8, 8 ಪ್ಲಸ್ 6 14 ಪ್ಲಸ್ 4 18. ಇಲ್ಲಿ 5 ಪ್ಲಸ್ 3 8, 8 ಪ್ಲಸ್ 1 9, 1 ಪ್ಲಸ್ 1 2, 4ಕ್ಕೆ 4. 2 ಅಂಕಿಯನ್ನು ಬಿಟ್ಟು ಒಂದು ಬಿಂದು ಇದೆ. ಇಲ್ಲೂ ಕೂಡ ನಾವು 2 ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡೋಣ. ಆದ್ದರಿಂದ ಇಲ್ಲಿ ಬಂದಂತಹ ಉತ್ತರ 4298.66 ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಇದು ಪೂರ್ಣ ವೃತ್ತದ ವಿಸ್ತೀರ್ಣ. ಈಗ ನಾವು ತೋಟದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ತೋಟದ ವಿಸ್ತೀರ್ಣ, ತೋಟದ ವಿಸ್ತೀರ್ಣದ ಸೂತ್ರ 5r square. ಇಲ್ಲಿ ತೋಟದ ವಿಸ್ತೀರ್ಣ ಅಂದರೆ ವ್ಯಾಸ ಇಲ್ಲಿ 66 ಮೀಟರ್ ಇದೆ. ಫೈನ ಬೆಲೆ 3.14, ಆರ್ ಎಂದರೆ ಆರ್ನ ಬೆಲೆ ಕೊಟ್ಟಿಲ್ಲ, d/2 ಎಂದು ತೆಗೆದುಕೊಳ್ಳೋಣ. ವ್ಯಾಸದ ಅರ್ಧ ಭಾಗ ಆರ್ ಆಗಿರುತ್ತದೆ. 3.14 ಗುಣಿಸು ಡಿ ಎಂದರೆ 66 ಭಾಗಿಸು 2ರ ಹೋಲ್ ಸ್ಕ್ವೇರ್ ಆಗಿದೆ. 3.14 ಗುಣಿಸು ಇಲ್ಲಿ 2ರಿಂದ ಭಾಗಿಸೋಣ. 2 ಒಂದ್ಲೆ 2 ಮೂರ್ಲೆ 6, 2 ಮೂರ್ಲೆ 6, 33ನ್ನು 2 ಬಾರಿ ಗುಣಿಸಬೇಕು. 33 ಗುಣಿಸು 33. ಈಗ 33ನ್ನು 2 ಬಾರಿ ಗುಣಿಸಿ ಉತ್ತರವನ್ನು ಬರೆಯೋಣ. 3 ಮೂರ್ಲೆ 9, 3 ಮೂರ್ಲೆ 9 ಪ್ಲಸ್ ಮತ್ತೆ ನಾವು 3ರಿಂದ ಗುಣಿಸಬೇಕು. 3 ಗುಣಿಸು 3 9, 3 ಗುಣಿಸು 3 9, 9, 9 ಪ್ಲಸ್ 9 18, 9 ಪ್ಲಸ್ 1 10, 1089 ಬಂದಿದೆ. 3.14 ಗುಣಿಸು 1089. ಈಗ ನಾವು 3.14ನ್ನು 1089ಕ್ಕೆ ಗುಣಿಸೋಣ. 1089 ಗುಣಿಸು 3.14, ನಾಲ್ಕೊಂಬತ್ತಲೆ 36, ನಾಲ್ಕೆಂಟ್ಲೆ 32 ಪ್ಲಸ್ 3 35, 4 ಗುಣಿಸು 0 0, ಇಲ್ಲಿ ಇರುವ 3ನ್ನು ಬರೆಯೋಣ. ನಾಲ್ಕು ಒಂದ್ಲೆ 4 ಪ್ಲಸ್ ಒಂದರಿಂದ ಗುಣಿಸಿದಾಗ 1 ಗುಣಿಸು 9 9, 1 ಗುಣಿಸು 8 8, 1 ಗುಣಿಸು 0 0, 1 ಗುಣಿಸು 1 1. ಮೂರನೇ ಅಂಕಿ ಮೂರೊಂಬತ್ತಲೆ 27, ಮೂರೆಂಟ್ಲೆ 24 ಪ್ಲಸ್ 2 26. ಇಲ್ಲಿ 3 ಗುಣಿಸು 0 0 ಆಯಿತು. ಇಲ್ಲಿ ಇರುವ 2ನ್ನು ಬರೆಯೋಣ. 3 ಒಂದ್ಲೆ 3. ಈಗ ಕೂಡಿಸೋಣ. 6, 9 ಪ್ಲಸ್ 5 14, 7 ಪ್ಲಸ್ 1 8, 8 ಪ್ಲಸ್ 8 16, 16 ಪ್ಲಸ್ 3 19, 4 ಪ್ಲಸ್ 6 10, 10 ಪ್ಲಸ್ 1 11. ಇಲ್ಲಿ 2 ಪ್ಲಸ್ 1 3, 3 ಪ್ಲಸ್ 1 4, 3ಕ್ಕೆ 3. ಇಲ್ಲಿ 2 ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಕೊಟ್ಟಿದ್ದಾರೆ. ಇಲ್ಲೂ ಕೂಡ ನಾವು 2 ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಕೊಡಬೇಕು. ಈಗ ಇಲ್ಲಿ ಬಂದಂತಹ ಉತ್ತರ 3419.46 ಬಂದಿದೆ. ಇದು ತೋಟದ ವಿಸ್ತೀರ್ಣ. ಈಗ ನಾವು ಮೊದಲು ಕಂಡುಹಿಡಿದ ಪೂರ್ಣ ವೃತ್ತದ ವಿಸ್ತೀರ್ಣದಲ್ಲಿ ತೋಟದ ವಿಸ್ತೀರ್ಣವನ್ನು ಕಳೆಯೋಣ. ತೋಟದ ವಿಸ್ತೀರ್ಣವನ್ನು ಕಳೆದಾಗ ನಮಗೆ ಪಥದ ವಿಸ್ತೀರ್ಣ ಸಿಗುತ್ತದೆ. ಆದ್ದರಿಂದ ಪಥದ ವಿಸ್ತೀರ್ಣ ಈಕ್ವಲ್ಸ್ ಟು ಈಗ ಪೂರ್ಣ ವೃತ್ತದ ವಿಸ್ತೀರ್ಣ 4298.66 ಬಂದಿದೆ. ಇಲ್ಲಿ ತೋಟದ ವಿಸ್ತೀರ್ಣ 3419.46 ಬಂದಿದೆ. ಈಗ ಕಳೆಯೋಣ. 6ರಲ್ಲಿ 6ನ್ನು ಕಳೆದಾಗ 0, 6ರಲ್ಲಿ 4ನ್ನು ಕಳೆದಾಗ 2, 8ರಲ್ಲಿ 9ನ್ನು ಕಳೆಯಲು ಸಾಧ್ಯವಿಲ್ಲ, ಪಕ್ಕದಿಂದ ಒಂದು ಅಂಕಿಯನ್ನು ಪಡೆಯೋಣ. 18 ಆಯಿತು. 18ರಲ್ಲಿ 9ನ್ನು ಕಳೆದಾಗ 9, ಇಲ್ಲಿ ಒಂದು ಅಂಕಿಯನ್ನು ಕೊಟ್ಟಿದ್ದೇವೆ, 8 ಉಳಿದಿದೆ. 8ರಲ್ಲಿ 1ನ್ನು ಕಳೆದಾಗ 7. ಇಲ್ಲಿ ನಾವು 2ರಿಂದ 4ನ್ನು ಕಳೆಯಲು ಸಾಧ್ಯವಿಲ್ಲ, ಪಕ್ಕದಿಂದ ಒಂದು ಅಂಕಿಯನ್ನು ಪಡೆಯೋಣ. 12 ಆಯಿತು. 12ರಲ್ಲಿ 4ನ್ನು ಕಳೆದಾಗ 8, ಇಲ್ಲಿ 4ರಿಂದ ಒಂದು ಅಂಕಿಯನ್ನು ಕೊಟ್ಟಿದ್ದೇವೆ, 3 ಉಳಿದಿದೆ. 3 ಮೈನಸ್ 3 0. ಆದ್ದರಿಂದ ಇಲ್ಲಿ ಪಥದ ವಿಸ್ತೀರ್ಣ 879.20 ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಇದು ಈ ಪಥದ ವಿಸ್ತೀರ್ಣ. ಪ್ರಶ್ನೆ ನಂಬರ್ 14. ಒಂದು ವೃತ್ತಾಕಾರದ ಹೂವಿನ ಉದ್ಯಾನದ ವಿಸ್ತೀರ್ಣ 314 ಮೀಟರ್ ಸ್ಕ್ವೇರ್ ಇದೆ. ಉದ್ಯಾನವನದ ಕೇಂದ್ರದಲ್ಲಿನ ಪ್ರೋಷಕ 12 ಮೀಟರ್ ತ್ರಿಜ್ಯದಷ್ಟು ಕಾರಂಜಿಯ ವಿಸ್ತೀರ್ಣವನ್ನು ಆವರಿಸುತ್ತದೆ. ಪ್ರೋಷಕ ಅಥವಾ ಕಾರಂಜಿ ಸಂಪೂರ್ಣ ಉದ್ಯಾನವನವನ್ನು ತೋಯಿಸಬಲ್ಲದೆ. ಇಲ್ಲಿ ಫೈನ ಬೆಲೆಯನ್ನು ನಾವು 3.14 ಎಂದು ತೆಗೆದುಕೊಳ್ಳಬೇಕು. ಈಗ ಇಲ್ಲಿ ನಾವು 12 ಮೀಟರ್ ತ್ರಿಜ್ಯದಷ್ಟು ಉದ್ದದ ಕಾರಂಜಿಯು 314 ಮೀಟರ್ ಸ್ಕ್ವೇರ್ ವಿಸ್ತೀರ್ಣವನ್ನು ಹೊಂದಿದ ಹೂವಿನ ಉದ್ಯಾನವನವನ್ನು ತೋಯಿಸಬಲ್ಲದೆ ಎಂದು ಕಂಡುಹಿಡಿಯಬೇಕು. ಇಲ್ಲಿ ಕಾರಂಜಿಯ ವಿಸ್ತೀರ್ಣ ಈಕ್ವಲ್ಸ್ ಟು 5r square ಎಂದು ತೆಗೆದುಕೊಳ್ಳೋಣ. ಇಲ್ಲಿ ಫೈನ ಬೆಲೆಯನ್ನು 3.14 ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಆರ್ನ ಬೆಲೆಯನ್ನು ಅವರು 12 ಸೆಂಟಿಮೀಟರ್ ಎಂದು ಕೊಟ್ಟಿದ್ದಾರೆ, ಅಂದರೆ ತ್ರಿಜ್ಯ 12 ಸೆಂಟಿಮೀಟರ್ ಇದೆ. ಇಲ್ಲಿ 12ರ ಸ್ಕ್ವೇರ್. ಈಗ ನಾವು 12ನ್ನು 12ರಿಂದ ಗುಣಿಸೋಣ. 3.14 ಗುಣಿಸು 12 ಗುಣಿಸು 12ನ್ನು ಮಾಡೋಣ. ಎರಡೆರಡಲೆ ನಾಲ್ಕು, ಎರಡು ಒಂದಲೇ ಎರಡು, ಒಂದರಿಂದ ಗುಣಿಸಿದಾಗ 1 ಗುಣಿಸು 2 2, 1 ಗುಣಿಸು 1 1, 4, 2 ಪ್ಲಸ್ 2 4, 1ಕ್ಕೆ 1. ಆದ್ದರಿಂದ 12ನ್ನು ನಾವು 2ರಿಂದ ಗುಣಿಸಿದಾಗ, 12ನ್ನು ನಾವು 12ರಿಂದ ಗುಣಿಸಿದಾಗ 144 ಬಂದಿದೆ. ಈಗ ನಾವು 3.14ನ್ನು 144ಕ್ಕೆ ಗುಣಿಸಬೇಕು. 144 ಗುಣಿಸು 3.14, ನಾಲ್ಕು ನಾಲ್ಕಲೆ 16, ನಾಲ್ಕು ನಾಲ್ಕಲೆ 16 ಪ್ಲಸ್ 1 17, ನಾಲ್ಕು ಒಂದಲೇ ನಾಲ್ಕು ಪ್ಲಸ್ 1 5, ಪ್ಲಸ್ ಒಂದರಿಂದ ಗುಣಿಸಿದಾಗ 1 ಗುಣಿಸು 4 4, 1 ಗುಣಿಸು 4 4, 1 ಗುಣಿಸು 1 1, ಪ್ಲಸ್ ಮೂರು ನಾಲ್ಕಲೆ 12, ಮೂರು ನಾಲ್ಕಲೆ 12 ಪ್ಲಸ್ 1 13, ಮೂರು ಒಂದಲೇ ಮೂರು ಪ್ಲಸ್ 1 4. ಈಗ ಕೂಡಿಸೋಣ.
6, 7 + 4 11, 5 + 4 9, 9 + 2 11, + 1 12, 3 + 1 4, 4 + 1 5, 4ಕ್ಕೆ 4. ಇಲ್ಲಿ ಎರಡು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವಿದೆ, ಆದ್ದರಿಂದ ನಾವು ಇಲ್ಲೂ ಕೂಡ ಎರಡು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. ಬಂದಂತಹ ಉತ್ತರ 452.16. ಇಲ್ಲಿ 12 ಸೆಂಟಿಮೀಟರ್ ಇದೆ, ಸೆಂಟಿಮೀಟರ್ ಸ್ಕ್ವೇರ್, ಆದ್ದರಿಂದ ನಾವು ಉತ್ತರದಲ್ಲೂ ಕೂಡ ಸೆಂಟಿಮೀಟರ್ ಸ್ಕ್ವೇರ್ ಎಂದು ಬರೆಯಬೇಕು. ಇಲ್ಲಿ 452.16 ಸೆಂಟಿಮೀಟರ್ ಸ್ಕ್ವೇರ್ ಇದು ಕಾರಂಜಿಯ ವಿಸ್ತೀರ್ಣವಾಗಿದೆ. ಇಲ್ಲಿ ಉದ್ಯಾನವನದ ವಿಸ್ತೀರ್ಣ 314 ಮೀಟರ್ ಸ್ಕ್ವೇರ್ ಇದೆ. ಉದ್ಯಾನವನದ ವಿಸ್ತೀರ್ಣಕ್ಕಿಂತ ಕಾರಂಜಿಯ ವಿಸ್ತೀರ್ಣ ಹೆಚ್ಚಾಗಿದೆ, ಆದ್ದರಿಂದ ಇಲ್ಲಿ ಕಾರಂಜಿಯು ಸಂಪೂರ್ಣ ಉದ್ಯಾನವನವನ್ನು ತೋಯಿಸಬಲ್ಲದು. ಉದ್ಯಾನವನವನ್ನು ತೋಯಿಸಬಲ್ಲದು. ಪ್ರಶ್ನೆ ನಂಬರ್ 15, ಪಕ್ಕದ ಚಿತ್ರದಲ್ಲಿರುವ ಒಳ ಮತ್ತು ಹೊರವೃತ್ತಗಳ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ನಾವು ಈ ಚಿತ್ರವನ್ನ ಗಮನಿಸಬೇಕು. ತ್ರಿಜ್ಯಗಳನ್ನ ನೋಡೋಣ. ಇದು ಹೊರವೃತ್ತದ ತ್ರಿಜ್ಯ. ಒಳವೃತ್ತದ ತ್ರಿಜ್ಯವನ್ನ ಕಂಡುಹಿಡಿಯಬೇಕಾದರೆ ನಾವು ಹೊರವೃತ್ತದ ತ್ರಿಜ್ಯದಲ್ಲಿ 10 ಕಳೆಯಬೇಕು. ಏಕೆಂದರೆ ಇಲ್ಲಿ ಈ ವೃತ್ತದಿಂದ ಈ ವೃತ್ತಕ್ಕಿರುವ ದೂರ 10 ಮೀಟರ್ ಇದೆ. ಇಲ್ಲಿ ವೃತ್ತ ಕೇಂದ್ರದಿಂದ ವೃತ್ತಕ್ಕೆ ಇರುವ ದೂರವನ್ನ ಕಂಡುಹಿಡಿಯಬೇಕಾದರೆ ನಾವು ಇಲ್ಲಿ 19 ಮೀಟರಲ್ಲಿ ಈ 10 ಮೀಟರನ್ನು ಕಳೆದಾಗ ಇಲ್ಲಿ 9 ಮೀಟರ್ ಉಳಿಯುತ್ತದೆ. ಅದು ಒಳವೃತ್ತದ ತ್ರಿಜ್ಯವಾಗಿದೆ. ಮೊದಲನೆಯದಾಗಿ ಹೊರವೃತ್ತದ ಸುತ್ತಳತೆ. ಹೊರ ವೃತ್ತದ ಸುತ್ತಳತೆ ಈಕ್ವಲ್ಸ್ ಟು ಹೊರವೃತ್ತ 2 5 R, 2 ಗುಣಿಸು 3.14, ಇದು ಫೈನ ಬೆಲೆ. ಇಲ್ಲಿ ಆರನ್ನು ನಾವು 19 ಸೆಂಟಿಮೀಟರ್ ಎಂದು ತೆಗೆದುಕೊಳ್ಳಬೇಕು. ಇದು ಹೊರವೃತ್ತವಾಗಿದೆ, ಗುಣಿಸು 19. ಈಗ ನಾವು 2ರಿಂದ 3.14 ಗುಣಿಸೋಣ. 3.14 ಗುಣಿಸು 2, 2 4 8, 2 1 2, 2 3 6. ಇಲ್ಲಿ 2 ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಟ್ಟಿದ್ದಾರೆ. ಇಲ್ಲೂ ಕೂಡ ನಾವು 2 ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡೋಣ. 6.28 ಬಂದಿದೆ. ಈಗ ನಾವು 6.28 19ರಿಂದ ಗುಣಿಸಬೇಕು. 6.28 ಗುಣಿಸು 19, ಒಂಬತ್ತೆಂಟ್ಲೆ 72, ಒಂಬತ್ತೆರಡ್ಲೆ 18 ಪ್ಲಸ್ 7 25, ಒಂಬತ್ತಾರಲೆ 54, 54 ಪ್ಲಸ್ 2 56 ಪ್ಲಸ್ ಈಗ ಒಂದರಿಂದ ಗುಣಿಸೋಣ. 1 ಗುಣಿಸು 8 8, 1 ಗುಣಿಸು 2 2, 1 ಗುಣಿಸು 6 6. ಈಗ ಕೂಡಿಸಬೇಕು. 2, 8 ಪ್ಲಸ್ 5 13, 6 ಪ್ಲಸ್ 2 8, 8 ಪ್ಲಸ್ 1 9, 5 ಪ್ಲಸ್ 6 11 ಬಂದಿದೆ. ಇಲ್ಲಿ 2 ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಕೊಟ್ಟಿದ್ದಾರೆ. ಇಲ್ಲೂ ಕೂಡ ನಾವು 2 ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡೋಣ. ಆದ್ದರಿಂದ ಇಲ್ಲಿ ಬಂದಂತಹ ಉತ್ತರ 119.32 ಸೆಂಟಿಮೀಟರ್ ಆಗಿದೆ. ಇದು ಹೊರವೃತ್ತದ ಸುತ್ತಳತೆ. ಈಗ ಒಳವೃತ್ತದ ಸುತ್ತಳತೆಯನ್ನ ಕಂಡುಹಿಡಿಯೋಣ. ಒಳವೃತ್ತದ ಸುತ್ತಳತೆ ಎಂದರೆ ಈ ವೃತ್ತದ ತ್ರಿಜ್ಯವನ್ನು ನಾವು ಕಂಡುಹಿಡಿಯಬೇಕು. ಇಲ್ಲಿ ತ್ರಿಜ್ಯ ಪೂರ್ತಿಯಾಗಿ ಇಲ್ಲಿ 19 ಸೆಂಟಿಮೀಟರ್ ಇದೆ. ಹೊರವೃತ್ತದ ತ್ರಿಜ್ಯದಲ್ಲಿ ನಾವು ಈ 10 ಸೆಂಟಿಮೀಟರ್ ಅನ್ನ ಕಳೆಯಬೇಕು. ಇಲ್ಲಿ ಬಂದಂತಹ ಉತ್ತರ 119.32 ಮೀಟರ್ ಆಗಿದೆ. ಒಳವೃತ್ತದ ಸುತ್ತಳತೆ 2 5 R. ಇಲ್ಲಿ ಆರ್ನ ಬೆಲೆಯನ್ನು ನಾವು 19ರಲ್ಲಿ 10 ಕಳೆಯಬೇಕು. 9 ಮೀಟರ್ ಬಂದಿದೆ. ಆರ್ನ ಬೆಲೆಯನ್ನು ನಾವು 9 ಮೀಟರ್ ಎಂದು ತೆಗೆದುಕೊಳ್ಳೋಣ. 2 ಗುಣಿಸು ಫೈನ ಬೆಲೆ 3.14 ಗುಣಿಸು ಆರ್ 9. ಇಲ್ಲಿ ನಾವು 3.14 2ರಿಂದ ಮೊದಲೇ ಗುಣಿಸಿದ್ದೇವೆ, ಅದೇ ಉತ್ತರವನ್ನು ಇಲ್ಲಿಡೋಣ. ಇಲ್ಲಿ 3.14 2ರಿಂದ ಗುಣಿಸಿದಾಗ 6.28 ಬಂದಿದೆ. 6.28 ಗುಣಿಸು 9. ಈಗ ನಾವು 6.28 9ರಿಂದ ಗುಣಿಸೋಣ. 6.28 ಗುಣಿಸು 9, ಒಂಬತ್ತೆಂಟ್ಲೆ 72, ಒಂಬತ್ತೆರಡಲೆ 18 ಪ್ಲಸ್ 7 25, ಒಂಬತ್ತಾರಲೆ 54, 54 ಪ್ಲಸ್ 2 56, 5652 ಬಂದಿದೆ. ಇಲ್ಲಿ 2 ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದು ಇದೆ. ಇಲ್ಲೂ ಕೂಡ ನಾವು 2 ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. ಆದ್ದರಿಂದ ಒಳವೃತ್ತದ ಸುತ್ತಳತೆ 56.52 ಮೀಟರ್. 16ನೇ ಪ್ರಶ್ನೆ, 352 ಮೀಟರ್ ದೂರ ಚಲಿಸಲು 28 ಸೆಂಟಿಮೀಟರ್ ತ್ರಿಜ್ಯದ ಚಕ್ರವು ಎಷ್ಟು ಬಾರಿ ಸುತ್ತಬೇಕು? ಇಲ್ಲಿ ಫೈನ ಬೆಲೆಯನ್ನು ನಾವು 22/7 ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ 22 ಸೆಂಟಿಮೀಟರ್ ತ್ರಿಜ್ಯದ ಒಂದು ಚಕ್ರವನ್ನು ಅವರು ತೆಗೆದುಕೊಂಡಿದ್ದಾರೆ. 28 ಸೆಂಟಿಮೀಟರ್ ತ್ರಿಜ್ಯ. ಈಗ ಈ ಚಕ್ರವು 352 ಮೀಟರ್ ದೂರ ಚಲಿಸಲು ಎಷ್ಟು ಬಾರಿ ಸುತ್ತಬೇಕು ಎಂದು ಕಂಡುಹಿಡಿಯಬೇಕು. ಈಗ ಈ ಚಕ್ರ ಒಂದು ಬಾರಿ ಸುತ್ತಿದಾಗ ಎಷ್ಟು ದೂರ ಕ್ರಮಿಸುತ್ತದೆ ಎಂದು ನಾವು ನೋಡೋಣ.
ಇಲ್ಲಿ ತ್ರಿಜ್ಯ 28 ಸೆಂಟಿಮೀಟರ್ ಇದೆ. ಕ್ರಮಿಸುವ ದೂರ 352 ಮೀಟರ್. ಇಲ್ಲಿ ಸೆಂಟಿಮೀಟರ್ ಮತ್ತು ಮೀಟರ್ನಲ್ಲಿದೆ. ಈಗ ನಾವು ಮೀಟರ್ನಲ್ಲಿರುವ ದೂರವನ್ನು ಸೆಂಟಿಮೀಟರ್ಗೆ ಪರಿವರ್ತಿಸೋಣ. ಮೀಟರ್ನಿಂದ ಸೆಂಟಿಮೀಟರ್ಗೆ ಪರಿವರ್ತಿಸುವಾಗ ಇಲ್ಲಿ 1 ಮೀಟರ್ಗೆ 100 ಸೆಂಟಿಮೀಟರ್ ಆಗಿದೆ. ಆದ್ದರಿಂದ ನಾವು 352ನ್ನು 100ರಿಂದ ಗುಣಿಸಬೇಕು. 352 ಅಂದರೆ 352. ಇಲ್ಲಿ 2 ಸೊನ್ನೆಗಳಿದ್ದಾವೆ, ಈ 2 ಸೊನ್ನೆಯನ್ನು ಇಡೋಣ. 35,200 ಸೆಂಟಿಮೀಟರ್ ಆಗಿದೆ. ಈಗ ಮೊದಲನೆಯದಾಗಿ ನಾವು ಈ ಚಕ್ರದ ಸುತ್ತಳತೆಯನ್ನು ಕಂಡುಹಿಡಿಯೋಣ. ಚಕ್ರದ ಸುತ್ತಳತೆ ಕಂಡುಹಿಡಿದಾಗ ನಾವು ಈ ಚಕ್ರ ಒಂದು ಸುತ್ತು ಸುತ್ತುವ ದೂರವನ್ನು ಕಂಡುಹಿಡಿಯಬಹುದು. ಚಕ್ರದ ಸುತ್ತಳತೆ ಈಕ್ವಲ್ಸ್ ಟು 2 5 r, 2 ಗುಣಿಸು ಫೈನ ಬೆಲೆಯನ್ನು ನಾವು 22/7 ಎಂದು ತೆಗೆದುಕೊಳ್ಳಬೇಕು ಎಂದು ಹೇಳಿದ್ದಾರೆ. ಆರ್ ಇಲ್ಲಿ 28 ಬಂದಿದೆ. ಚಕ್ರದ ತ್ರಿಜ್ಯ 28 ಸೆಂಟಿಮೀಟರ್ ಇದೆ. 7 ಒಂದ್ಲೆ 7 ನಾಲ್ಕಲೆ 28, 22 ಎರಡ್ಲೆ 44 ಗುಣಿಸು 4. ಈಗ ನಾವು 44ನ್ನು 4ರಿಂದ ಗುಣಿಸೋಣ. 4 ನಾಲ್ಕಲೆ 16, 4 ನಾಲ್ಕಲೆ 16 ಪ್ಲಸ್ 1 17. ಆದ್ದರಿಂದ ಇಲ್ಲಿ ಚಕ್ರದ ಸುತ್ತಳತೆ 176 ಸೆಂಟಿಮೀಟರ್ ಆಗಿದೆ. ಈಗ ಇಲ್ಲಿ 35,200 ಸೆಂಟಿಮೀಟರ್ ದೂರವನ್ನು 176 ಸೆಂಟಿಮೀಟರ್ನ ಚಕ್ರ ಎಷ್ಟು ಸುತ್ತು ಸುತ್ತಬೇಕು ಎಂದು ನೋಡೋಣ. ಆದ್ದರಿಂದ ಸುತ್ತುಗಳು ಈಕ್ವಲ್ಸ್ ಟು ದೂರ 35,200 ಸೆಂಟಿಮೀಟರ್, ಚಕ್ರದ ಸುತ್ತಳತೆ 176 ಸೆಂಟಿಮೀಟರ್ ಇದೆ. ಇಲ್ಲಿ 176 ಒಂದ್ಲೆ 176 ಎರಡ್ಲೆ 352, 2 ಮತ್ತು 2 ಸೊನ್ನೆ ಉಳಿದಿದೆ, 2 2 0. ಆದ್ದರಿಂದ ಇಲ್ಲಿ 200 ಸುತ್ತುಗಳನ್ನು ಕ್ರಮಿಸಿದಾಗ ಆ ಚಕ್ರ 352 ಮೀಟರನ್ನು ಕ್ರಮಿಸುತ್ತದೆ. ಪ್ರಶ್ನೆ ನಂಬರ್ 17, ವೃತ್ತಾಕಾರದ ಗಡಿಯಾರದ ನಿಮಿಷದ ಮುಳ್ಳು 15 ಸೆಂಟಿಮೀಟರ್ ಉದ್ದವಿದೆ. ನಿಮಿಷದ ಮುಳ್ಳಿನ ತುದಿ 1 ಗಂಟೆಯಲ್ಲಿ ಎಷ್ಟು ದೂರ ಚಲಿಸಬಲ್ಲದು? ಇಲ್ಲಿ ನಾವು ಫೈನ ಬೆಲೆಯನ್ನು 3.14 ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಒಂದು ಗಡಿಯಾರ ಇಲ್ಲಿ ಗಡಿಯಾರದಲ್ಲಿ ನಿಮಿಷದ ಮುಳ್ಳಿನ ಉದ್ದ 15 ಸೆಂಟಿಮೀಟರ್ ಇದೆ. ಈ ನಿಮಿಷದ ಮುಳ್ಳಿನ ತುದಿ ಒಂದು ಗಂಟೆಯಲ್ಲಿ ಎಷ್ಟು ದೂರ ಕ್ರಮಿಸುತ್ತದೆ ಎಂದು ನಾವು ನೋಡಬೇಕು. ಇಲ್ಲಿ ಈ ತುದಿಯು ಗಂಟೆಗೆ ಒಂದು ಸುತ್ತನ್ನು ಸುತ್ತುತ್ತದೆ. ಆದ್ದರಿಂದ ನಾವು ಇಲ್ಲಿ 15 ಸೆಂಟಿಮೀಟರ್ ತ್ರಿಜ್ಯದ ವೃತ್ತದ ಸುತ್ತಳತೆಯನ್ನು ಕಂಡುಹಿಡಿಯಬೇಕು. ನಿಮಿಷದ ಮುಳ್ಳಿನ ಉದ್ದ, ನಿಮಿಷದ ಮುಳ್ಳಿನ ಉದ್ದ ಇದು ತ್ರಿಜ್ಯವಾಗಿದೆ, ಈಕ್ವಲ್ಸ್ ಟು 15 ಸೆಂಟಿಮೀಟರ್. ಈಗ ನಾವು ಸುತ್ತಳತೆಯನ್ನು ಕಂಡುಹಿಡಿಯೋಣ. ಸುತ್ತಳತೆ ಈಕ್ವಲ್ಸ್ ಟು 2 5 R. 2 ಫೈನ ಬೆಲೆಯನ್ನು 3.14 ಎಂದು ತೆಗೆದುಕೊಳ್ಳಬೇಕು. ಆರ್ನ ಬೆಲೆ 15 ಆಗಿದೆ. ಈಗ 3.14 ಎರಡರಿಂದ ಗುಣಿಸಿದಾಗ 2 4 8, 2 1 2, 3 2 6. ಎರಡು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಟ್ಟಿದ್ದಾರೆ. ಇಲ್ಲೂ ಕೂಡ ನಾವು ಎರಡು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡೋಣ. ಗುಣಿಸು 15. ಈಗ ನಾವು 15ರಿಂದ ಗುಣಿಸಬೇಕು. 5 8 40, 5 2 10 ಪ್ಲಸ್ 4 14, 5 6 30 ಪ್ಲಸ್ 1 31. ಈಗ ಒಂದರಿಂದ ಗುಣಿಸಬೇಕು. 1 ಗುಣಿಸು 8 8, 1 ಗುಣಿಸು 2 2, 1 ಗುಣಿಸು 6 6. ಕೂಡಿಸೋಣ. 0, 8 ಪ್ಲಸ್ 4 12, 2 ಪ್ಲಸ್ 1 3, 3 ಪ್ಲಸ್ 1 4, 6 ಪ್ಲಸ್ 3 9. ಇಲ್ಲಿ ಎರಡು ಅಂಕಿ ಬಿಟ್ಟು ಒಂದು ಬಿಂದು ಇದೆ. ಇಲ್ಲೂ ಕೂಡ ನಾವು ಎರಡು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. ಆದ್ದರಿಂದ ಇಲ್ಲಿ ಈ ನಿಮಿಷದ ಮುಳ್ಳು ಒಂದು ಗಂಟೆಯಲ್ಲಿ, ಆದ್ದರಿಂದ ಒಂದು ಗಂಟೆಯಲ್ಲಿ ನಿಮಿಷದ ಮುಳ್ಳು 94.20 ಸೆಂಟಿಮೀಟರ್ ದೂರ ಕ್ರಮಿಸಬಲ್ಲದು. ಇಲ್ಲಿ ಈ ತುದಿ ಒಂದು ಗಂಟೆಯಲ್ಲಿ 94.2 ಸೆಂಟಿಮೀಟರ್ ದೂರವನ್ನು ಕ್ರಮಿಸುತ್ತದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 9.2ರ 13ನೇ ಲೆಕ್ಕದಿಂದ 17ನೇ ಲೆಕ್ಕದವರೆಗೆ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ 10 ಬೀಜೋಕ್ತಿಗಳು ಪಾಠದ ಅಭ್ಯಾಸ 10.1ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.